ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವನಿತಾ ಅಂತ, ದೇವನಹಳ್ಳಿಯಿಂದ ಮಾತಾಡ್ತಿರೋದು. ನನಗೆ ವರ್ಜಿನ್ ಕೋಕೋನಟ್ ಆಯಿಲ್ ಫಸ್ಟ್ ಪರಿಚಯ ಮಾಡಿಕೊಟ್ಟಿದ್ದು ಗುರು ಶಂಕರ್ ಸರು. ನನಗೆ ಕೊಟ್ಟಿದ್ದು ಬಂದು ನೀಲಾ ಮೇಡಮ್. ನೀಲಾ ಮೇಡಮ್ ನನ್ಗೆ ಯಾಕೆ ಕೊಟ್ಟರು ಅಂತಂದ್ರೆ, ಮೇಯ್ನ್ ನನಗೆ ಗ್ಯಾಸ್ಟ್ರಿಕ್ ಇತ್ತು. ಆ ಗ್ಯಾಸ್ಟ್ರಿಕ್ಕೋಸ್ಕರ ನನಗೆ ಒಂದು ಬಾಟ್ಲು ಕೊಟ್ಬಿಟ್ಟು ನಿಮ್ಗೆ ದಿನ ಎರಡು ಎರಡು ಸ್ಪೂನ್ ಯೂಸ್ ಮಾಡಮ್ಮ ಅಂತ ಹೇಳಿದ್ರು. ಅದೇ ಥರ ಒಂದು ವಾರ ಯೂಸ್ ಮಾಡಿದೆ, ಗ್ಯಾಸ್ಟ್ರಿಕ್ ಫುಲ್ ಕಡಿಮೆ ಆಯಿತು. ಮೇಡಮ್ ನಾನು ಹೇಳಿದೆ ನನ್ಗೆ ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆ, ಮತ್ತೆ ಸುಸ್ತಾಗ್ತಿತ್ತು ನನಗೆ. ಯಾಕೆಂದ್ರೆ ನಾನು ಬ್ಯೂಟಿಷಿಯನ್ ಆಗಿರೋದ್ರಿಂದ ನನಗೆ ಬ್ಯಾಕ್ ಪೈನ್ ಜಾಸ್ತಿ ಇತ್ತು, ತುಂಬಾ ಸುಸ್ತಾಗ್ತಿತ್ತು. ಆ ಸುಸ್ತು ಕಡಿಮೆ ಆಯಿತು, ಮತ್ತೆ ಬ್ಯಾಕ್ ಪೈನು ಕಡಿಮೆ ಆಯಿತು. ಹಂಗಾಗಿ ನಾನು ಮತ್ತೆ ಫೋನ್ ಮಾಡಿ ಹೇಳ್ದೆ, ಮೇಡಮ್ ನನಗೆ ಹಿಂಗಿದೆ, ಒಳ್ಳೆ ರಿಸಲ್ಟ್ ಇದೆ, ನನಗೆ ಇನ್ನೂ ಒಂದು ಬಾಟ್ಲು ಬೇಕು ಅಂತ. ಇಲ್ಲ, ನಿಂಗೆ ಥೈರಾಯ್ಡ್ ಇದೆ ಅಂತ ಹೇಳ್ತಿರ್ತೀಯಲ್ಲ, ನೀನು ಅಡುಗೆಗೆ ಯೂಸ್ ಮಾಡ್ರೆ ನಿಂಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಟ್ರೈ ಮಾಡು ಒಂದ್ಸರಿ ಅಂತ ಹೇಳಿದ್ರು. ಹಂಗಾಗಿ ನಾನು ಸರಿ ಮೇಡಮ್ ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ಫಸ್ಟು ಒಂದ್ ಲೀಟರ್ ತಗೊಂಡೆ. ನಾನು ಒಂದ್ ಲೀಟರ್ ತಗೊಂಡು ಅಡುಗೆಗೆ ಟೆಸ್ಟ್ ಮಾಡಿದೆ, ಹೆಂಗಿರುತ್ತೆ ಏನು, ಫಸ್ಟ್ ಒಗ್ಗರಣೆಗೆಲ್ಲ ಇದು ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಒಬ್ರು ಮನೆಯಲ್ಲಿ ಯಾರು ಕಂಡಿಡ್ದೇ ಇಲ್ಲ, ಏನ್ರೆ ಕೊಬ್ಬರಿ ಎಣ್ಣೆ ಹಾಕಿ ಅಡುಗೆ ಮಾಡಿದ್ಯಾ ಅಂತ. ಅದೇ ತರ ಮೇಡಮ್ ಮತ್ತೆ ಫೋನ್ ಮಾಡಿ ಐದು ಲೀಟರ್ ನಾನು ಪರ್ಚೇಸ್ ಮಾಡಿದೆ. ಐದು ಲೀಟರ್ ತಗೊಂಡ್ಮೇಲೆ ಪ್ರತಿಯೊಂದು ಅಡುಗೆಗೂ ನಾನು ಅದನ್ನೇ ಯೂಸ್ ಮಾಡ್ಕೊಂಡ್ ಬಂದೆ. ಒಂದ್ ತಿಂಗಳಾದ್ಮೇಲೆ ಮತ್ತೆ ನನ್ನ ಥೈರಾಯ್ಡ್ ಏನ್ ಸಿಂಟಮ್ಸ್ ಕಾಣಿಸ್ತಿತ್ತಲ್ಲ, ಆ ಸಿಂಟಮ್ಸ್ನ ಆದಷ್ಟು ನನ್ಗೆ ಒಂದ್ ತಿಂಗಳೊಳಗಡೆ ಸ್ವಲ್ಪ ಕಡಿಮೆ ಆಯ್ತು. ಅಂದ್ರೆ ಏನಾಗ್ತಿತ್ತು ನಮ್ಗೆ ಥೈರಾಯ್ಡ್ ಇರೋದ್ರಿಂದ ಅಂದ್ರೆ, ಥೈರಾಯ್ಡ್ ಬಂದು ನನಗೆ ಹತ್ತು ವರ್ಷ, ಟೋಟಲ್ ಈಗ ಹದಿಮೂರು ವರ್ಷ ಆಗಿದೆ. ಹದಿಮೂರು ವರ್ಷದಲ್ಲಿ ಹತ್ತು ವರ್ಷ ಕಂಟಿನ್ಯೂ ಆಗಿ ಮಾತ್ರೆ ತಗೊಂತಾ ಬಂದಿದ್ದೀನಿ. ಅಂದ್ರೆ ನಾನು ಕನ್ಸೀವ್ ಅಲ್ಲಿ ಇದ್ದಾಗ, ದೊಡ್ಡ ಮಗ ಪ್ರೆಗ್ನೆಂಟ್ ಅಲ್ಲಿ ಇದ್ದಾಗ ನಂಗೆ ಬಂದಿರೋ ಅಂತದ್ದು. ಡಾಕ್ಟರ್ ಹೇಳಿದ್ರು ಪ್ರೆಗ್ನೆಂಟ್ ಅಲ್ಲಿ ಬಂದಿರೋದು ನಿನ್ಗೆ ಥೈರಾಯ್ಡ್ ಹೋಗಲ್ಲಮ್ಮ, ಕಂಟಿನ್ಯೂ ಮಾಡ್ಬೇಕಾಗತ್ತೆ ನೀನು ಅಂತ ಅಂದ್ರು. ಸರಿ ಅಂತ ಹತ್ತು ವರ್ಷ ನಾನು ಮಾತ್ರೆ ಟ್ವೆಂಟಿ ಫೈವ್ ಎಮ್ ಜಿ ತಗೊಂತಿದ್ದೆ, ತಿಂತಾನೆ ಬಂದೆ. ಇಪ್ಪ ಇಪ್ಪತ್ತೈದು ಎಮ್ ಜಿನ ನಾನು ಡಾಕ್ಟರ್ ಹತ್ರ ಸುಮಾರು ಸರಿ ಕೇಳಿದ್ದೀನಿ, ಸರ್ ನಂದು ನಾರ್ಮಲ್ ಇದೆಯಲ್ಲ, ಸ್ವಲ್ಪ ಥೈರಾಯ್ಡ್ ನಾರ್ಮಲ್ಲೇ ಇರ್ತಿತ್ತು ನಂದು, ಯಾವಾಗ ಹೆವಿ ಆಗ್ತಿರ್ಲಿಲ್ಲ, ಕಂಟ್ರೋಲ್ ಮಾಡ್ಕೊಂಡು ಬರ್ತಿದ್ದೆ. ಆ ಡಾಕ್ಟರ್ನ ಕೇಳಿದಾಗ ಏನ್ ಹೇಳ್ತಿದ್ರು, ಇಲ್ಲ ನಿನ್ಗೆ ಕಡಿಮೆ ಡೋಸ್ ಕೊಡಕ್ಕಾಗಲ್ಲ, ನೀನ್ ಇಷ್ಟನ್ನೇ ಇವು ಬಳಸ್ಕೊಂತ ಹೋಗ್ಬೇಕು, ಯಾಕಂದ್ರೆ ಮತ್ತೆ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹತ್ತು ವರ್ಷ ಆಯ್ತು, ಕಡಿಮೆ ಮಾಡ್ಲೇ ಇಲ್ಲ. ಹತ್ತು ವರ್ಷನ ಮಾತ್ರೆ ತಗೊಂತಾ ಬಂದೆ. ಯಾವಾಗ ನೀಲಾ ಮೇಡಮ್ ನನ್ಗೆ ಇದನ್ನ ಪರಿಚಯ ಮಾಡ್ಕೊಟ್ಟು ವರ್ಜಿನ್ ಕೋಕೋನಟ್ ಅಲ್ಲಿ ನಿಂಗೆ ಅಡ್ಗೆ ಯೂಸ್ ಮಾಡು ಅಂತ, ಅಡ್ಗೆ ಯೂಸ್ ಮಾಡ್ತಾ ಮಾಡ್ತಾ ಏನಾಯ್ತು, ನನಗೆ ಒಂದೊಂದೇ ಸಿಂಟಮ್ಸ್ ಗೊತ್ತಾಗ್ತಿತ್ತು. ಅಂದ್ರೆ ಏನಾಗುತ್ತೆ ಅಂದ್ರೆ, ಫಸ್ಟ್ ನಮ್ಗೆ ಮೂಡ್ ಸ್ವಿಂಗ್ಸ್ ಅಂದ್ರೆ ಕೋಪ. ಯಾರಾದ್ರೂ ನಮ್ ಮುಂದೆ ಕುತ್ಕೊಂಡು ಮಾತಾಡ್ತಿದಾರೆ ಅಂದ್ರೆ ನಮ್ಗೆ ತುಂಬಾ ಕೋಪ ಬರುತ್ತೆ, ಮತ್ತೆ ನಿದ್ದೆ ಜಾಸ್ತಿ ಬರುತ್ತೆ, ಊಟ ಜಾಸ್ತಿ, ಕ್ರೇವಿಂಗ್ ಅಂತೂ ನಮ್ಗೆ ಫುಡ್ ಇರ್ಲೇಬೇಕು ಅಂತ ಕ್ರೇವಿಂಗ್ ಆಗ್ತಾ ಇರುತ್ತೆ, ನಿದ್ದೆ ತುಂಬಾ ನಿದ್ದೆ ಮಾಡ್ತಾ ಇದ್ದೆ. ಹಂಗಾಗಿ ಇದೆಲ್ಲ ಗೊತ್ತಾಗ್ತಿತ್ತು. ಅಂದ್ರೆ ಸಿಂಟಮ್ಸ್ ನನ್ಗೆ ಯಾವಾಗ ಇದನ್ನ ತಗೊಂತಾ ಬಂದೆ, ಮೇಯ್ನ್ ನನ್ಗೆ ಬೆಳಿಗ್ಗೆ ಎಚ್ಚರಿಕೆ ಆಗೋ ಸ್ಟಾರ್ಟ್ ಮಾಡ್ದು, ಹೊಟ್ಟೆ ಹಶು ಕಡಿಮೆ ಆಯ್ತು, ಹಂಗ್ ಕೋಪ ಕಡಿಮೆ ಆಯ್ತು. ನನ್ ಮನೆಯವ್ರು ಹೇಳ್ತಿದ್ರು, ನಿನ್ಗೆ ಯಾಕೋ ಕೋಪ ಕಡಿಮೆ ಮಾಡ್ಕೊಂತಿದ್ಯಾ ಈ ನಡುವೆ, ಏನ್ ತಗೊಂತಿದ್ಯಾ ಅಂದ್ರು. ನಾನು ಏನೂ ತಗೊಂತಿಲ್ಲ, ನೀಲಾ ಮೇಡಮ್ ಹೇಳಿದಾರೆ ವರ್ಜಿನ್ ಕೋಕೋನಟ್ ಅಲ್ಲಿ ಯೂಸ್ ಮಾಡು ಅಂತ. ಹಂಗಾಗಿ ನನ್ಗೆ ಕೋಪ ಆದಷ್ಟು ಕಡೆ ಕಡಿಮೆ ಆಗ್ತಿದೆ. ಅಂದ್ರೆ ನನ್ನ ಮೈಂಡ್ ಬಂದು ಕೂಲ್ ಆಗ್ತಿದೆ, ನನ್ಗೆ ಟೆನ್ಷನ್ನೇ ಇಲ್ಲ ಅವಾಗ. ಆ ತರ ಆಗ್ತಾ ಬಂತು. ನಾನೇನ್ ಮಾಡಿದೆ, ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡ್ಸೋಣ ಇನ್ನೂ ಒಂದ್ಸರಿ ಅಂದ್ಬಿಟ್ಟು, ಎವ್ರಿ ನಾನು ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಒಳಗೆ ಬ್ಲಡ್ ಚೆಕಪ್ ಮಾಡಿಸ್ತೀನಿ, ಥೈರಾಯ್ಡ್ ಇದೆಯೋ ಇಲ್ಲ ಅಂತ ಚೆಕ್ ಮಾಡಿಸ್ತಾನೆ ಇರ್ತೀನಿ. ಅದೇ ತರ ಹೋಗಿ ಮಾಡಿಸ್ದೆ. ಬಟ್ ಮೊದ್ಲಿಗಿಂತ ನನ್ಗೆ ಒಂದ್ ತಿಂಗಳೊಳಗಡೆ ಕಡಿಮೆ ಆಗಿದೆ ರಿಸಲ್ಟ್.
ಆಮೇಲೆ ಏನಾಯ್ತು, ಆಲ್ರೆಡಿ ಈಗ ನಾನು ಫೋರ್ ಮಂತ್ಸ್ ಆಯ್ತು ನಾನು ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾ ಬಂದಿದ್ದೀನಿ. ಈಗ ನನಗೆ ವಿತೌಟ್ ಟ್ಯಾಬ್ಲೆಟ್ ಅಲ್ಲಿ ನಾನು ಇದ್ದೀನಿ. ಅಂದ್ರೆ ನನಗೆ ಹತ್ತು ವರ್ಷದಿಂದ ತಿನ್ಕೊಂಬಂದಿದ್ದ ಥೈರಾಯ್ಡು ಇವತ್ತು ವಿತೌಟ್ ಟ್ಯಾಬ್ಲೆಟ್ ಅಲ್ಲಿ ನಾನು ಇದ್ದೀನಿ. ಥೈರಾಯ್ಡ್ ಇಲ್ಲ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ಅಂದ್ರೆ ಡಾಕ್ಟರ್ ಕೇಳಿದ್ರು, ಹೆಂಗೆ ನಿನ್ಗೆ ಇವಾಗ ಥೈರಾಯ್ಡ್ ಇಲ್ವಲ್ಲಮ್ಮ, ಹೆಂಗ್ ಇಷ್ಟೊಂದು ಕಡಿಮೆ ಆಯ್ತು, ಏನ್ ಮಾಡ್ಕೊಂಡೆ ನೀನು ಅಂತಾನು ಕೇಳಿದ್ರು. ಅಂದ್ರೆ ಏನಾದ್ರು ಎಕ್ಸರ್ಸೈಸ್ ಎಲ್ಲ ಜಾಸ್ತಿ ಮಾಡ್ತಾ ಇದಾಯ್ತಾ ಏನು, ನನ್ ಕಡಿಮೆ ಆಗಲ್ಲ ಅಂತ ಹೇಳಿದ್ರೆ ಫುಲ್ ನಿಲ್ಲಿದೆ ನಿಮ್ದು ಥೈರಾಯ್ಡ್ ಲೆವೆಲ್ ಅಂತಂದ್ರು. ಇಲ್ಲ ಸರ್, ನಂಗೆ ಹಿಂಗೆ ನಮ್ಮ ಮೇಡಮ್ ಅವರು ವರ್ಜಿನ್ ಕೊಕೊನಟ್ ಆಯಿಲ್ ಕೊಟ್ಟಿದ್ದಾರೆ, ಯೂಸ್ ಮಾಡ್ತೀನಿ ಅಂದ್ರೆ ತುಂಬಾ ಒಳ್ಳೇದು, ಯೂಸ್ ಮಾಡು ಅಂತ ಡಾಕ್ಟ್ರು ಕೂಡ ನಂಗೆ ಅದ್ರ ಪ್ರಿಫರ್ ಮಾಡಿದ್ರು. ಹಂಗಾಗಿ ಇವತ್ತು ನಾನು ಅದನ್ನೇ ಬಳಸ್ಕೊಂತ ಬಂದಿದ್ದೀನಿ. ನಮ್ಮ ಮನೇಲಿ ಫಸ್ಟ್ ದೇವ್ರ ದೀಪ ಹಚ್ಚೋದು ಕೂಡ ನಾನು ವರ್ಜಿನ್ ಕೊಕೊನಟ್ ಆಯಿಲಲ್ಲೇ. ಯಾಕೆಂದ್ರೆ ಲೈಫ್ ಲಾಂಗ್ ತಿಂತ ಅಂತ ಮಾತ್ರೆನ ಇವತ್ತು ನಮ್ ಗುರು ಸರ್ ನಮ್ಗೆಲ್ಲರಿಗೂ ಏನ್ ಮಾಡಿದಾರೆ, ನಮ್ಗೆ ಮೆಡಿಸನ್ ಆಗಿ ಊಟ ಮಾಡ್ಕೊಬೇಕಾಗಿತ್ತು, ಅದನ್ನ ಬೇಡ, ಫಸ್ಟ್ ಈ ವರ್ಜಿನ್ ಕೊಕೊನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಪ್ರತಿಯೊಬ್ರು ಎಲ್ಲಾ ತರ ಏನ್ ಮಾತ್ರೆ ತಿಂತಿದ್ದೀವಿ ಡೈಲಿ ನಾವು ರೆಗ್ಯುಲರ್ ಮಾತ್ರೆನ ಬಿಡ್ಬೋದು. ಅಂದ್ರೆ ಡಾಕ್ಟರ್ ರೆಫರ್ ಮಾಡ್ಕೊಂಡು ಬಿಡ್ಬೋದು.
ಮೇಡಮ್ ಒಂದ್ ಒಂದ್ ನಿಮಿಷ ವನಿತಾ ಮೇಡಮ್. ಡಾಕ್ಟರ್ ಸುಮಿತ್ರಾ ಅಂತೇಳಿ ಮೈಸೂರು ಮೈಸೂರಲ್ಲಿ ನಮ್ಮ ರಿಲೇಷನ್ ಆಗ್ಬೇಕು ಅವರು. ಒಂದ್ಸಲ ನಾವಿಬ್ರು ಹಿಂಗೆ ಕಾರಲ್ಲಿ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಥೈರಾಯ್ಡ್ ಬಗ್ಗೆ ಡಿಸ್ಕಷನ್ ಬಂದಾಗ ಆ ಮೇಡಮ್ ಹೇಳಿದ ಮಾತು ನನ್ನ ಕಿವಿಲಿ ಇನ್ನೂ ಇದೆ. ನೀವೇನ್ ಥೈರಾಯ್ಡಿಗೆ ಮೆಡಿಸನ್ಸ್ ತಗೋತೀರಿ, ಆ ಥೈರಾಯ್ಡಿಗೆ ತಗೊಳೋ ಮೆಡಿಸನ್ಸ್ ಕ್ಯಾಲ್ಸಿಯಂ ರಿಸೀವಿಂಗ್ ಅಬ್ಸರ್ವೆನ್ಸ್ನೇ ತಿಂದಾಕ್ಬಿಡುತ್ತೆ ಅಂತ.
ಹಾ
ಅಂದ್ರೆ ಹೆಣ್ಣು ಮಕ್ಳಿಗೆ ಕ್ಯಾಲ್ಸಿಯಂ ರೆಸಿಸ್ಟ್ ಆಗಕ್ಕೆ ಬಿಡಲ್ವಂತೆ ವೀರೇಶಿ, ಅದು ಅರ್ಥ ಮಾಡ್ಕೊ.
Yes yes sir.
ಮುಂದ್ ಹೋಗ್ತಾ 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 ಆ ಮೆಡಿಸನ್ ಮೇಲೇನೆ ಹೆಣ್ಮಕ್ಳು ಥೈರಾಯ್ಡ್ ಮೆಡಿಸನ್ಸ್ ತಗೊಂಡ್ರೆ ಸೈಡ್ ಎಫೆಕ್ಟ್ ಹೆಂಗೆ ಅಂದ್ರೆ, ಯಾರು ಜೋರಾಗಿ ಕೈ ಹಿಂಗ್ ಹಿಡ್ಕೊಂಡ್ರೆ ಮೂಳೆ ಪಟ್ಟನ್ ಮುರಿದು ಬಿಡುತ್ತಂತೆ ವೀರೇಶಿಗೆ.
Wow.
ಹಿಂಗ್ ಕುತ್ ಕುರ್ಚಿನ ಕುತ್ಕೊಂಡ್ ಎದೊಳ್ಬೇಕಾದ್ರೆ ಹಿಂಗ್ ಏನಾದ್ರೂ ಕೈನ ಊರಿದ್ರು ಮೂಳೆ ಮುರಿದೋಗ್ತಾವಂತ ಹೆಣ್ಮಕ್ಳುಗಳಿಗೆ. ಇದು ಎಷ್ಟೋ ಜನ ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಜೋರಾಗಿ ಏನಾದ್ರೂ ಹಿಂಗ್ ತಳ್ಳಿದ್ರೆ ಈ ಮೂಳೆಗಳು ಮುರಿದೋಗಿರಕ್ ಎಕ್ಸಾಂಪಲ್ ಇದಾವಂತೆ. ಹಿಂಗ್ ಹಿಂಗ್ ತಳ್ಳಿದ್ರೆ ಈ ಮೂಳೆಗಳೇ ಪುಡಿ ಪುಡಿ ಆಗ್ಬಿಡ್ತಾವಂತೆ. ಅಂತ ಮಾರಕವಾಗಿ ಆ ಥೈರಾಯ್ಡಿಗೆ ತಗೊಂಡ್ತಕ್ಕಂಥ ಮೆಡಿಸನ್ ರಿಯಾಕ್ಟ್ ಆಗುತ್ತ. ಆ Sumitra madam ಅವರು ಆ ಹ್ಮ್ ಅವ್ರು ಹೇಳಿದ್ದನ್ನೇ.
ಹಾ sir, hundred percent hundred percent sir. ಯಾಕೆಂದ್ರೆ ನನಗೂ ಕೂಡ ಇದು ಬೋನ್ ಪೈನ್ ಇತ್ತು, ಅಂದ್ರೆ ಶೋಲ್ಡರ್ ಪೈನು ನನಗೆ ರೆಗ್ಯುಲರ್ ಡೈಲಿ ಇತ್ತು.
ಹಾ
ಆ ಶೋಲ್ಡರ್ ಪೈನ್ ಕೂಡ ಕಡಿಮೆ ಆಯ್ತು. ಮತ್ ನನಗೆ ಥೈರಾಯ್ಡ್ ಫುಲ್ ನಾರ್ಮಲ್ ಇದೆ, ನಾನು ಈಗ ವಿತೌಟ್ ಟ್ಯಾಬ್ಲೆಟ್ ಅಲ್ಲಿ ನಾನು ಇದ್ದೀನಿ. ಮತ್ತೆ ನನ್ನ ಮಗ ಊಟ ಮಾಡ್ತಿರ್ಲಿಲ್ಲ, ದೊಡ್ಡೋನ್ ಮಗ ಊಟ ಮಾಡ್ತಾನೆ, ಬಟ್ ಚಿಕ್ಕ ಮಗ ಊಟ ಮಾಡ್ತಿರ್ಲಿಲ್ಲ.
ಹ್ಮ್
But virgin coconut oil use ಮಾಡಿದ್ಮೇಲೆ ಮಕ್ಳಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗಿದೆ. ಚಿಕ್ಕವನು ಇವಾಗ ಯಾರು ನಾವು ತಿನ್ಸ್ಬೇಕಾಗಿಲ್ಲ, ಅವ್ನ ಪಾಡಿಗೆ ಅವ್ನು ಊಟ ಮಾಡ್ತಾನೆ. ಇನ್ನೊಂದು ರಿಸಲ್ಟ್ ಹೇಳ್ಬೇಕು ಅಂದ್ರೆ, ನಮ್ಮ ಮನೆಯವ್ರಿಗೆ ಮೈನ್ ಡ್ರೈವಿಂಗ್ ಮಾಡೋದ್ರಿಂದ ಕಾಲ್ಗಳಲ್ಲಿ ಉರಿ ಸ್ಟಾರ್ಟ್ ಆಗ್ತಿತ್ತು, ನೈಟ್ ನಿದ್ದೆ ಬರ್ತಿರ್ಲಿಲ್ಲ.
ಹೌದು. ಹ್ಮ್
ಯಾವಾಗ ಈ ಆಯಿಲ್ನ ಹಚ್ಕೊಳಕ್ ಸ್ಟಾರ್ಟ್ ಮಾಡಿದ್ರು ಕಾಲ್ ಪಾದಗಳಿಗೆ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ಹಂಗಾಗಿ ತುಂಬಾ ಒಳ್ಳೆ ರಿಸಲ್ಟ್ ಇದೆ ಸರ್. ಇದು ಇಷ್ಟನ್ನ ನಮ್ಗೆ ಪರಿಚಯ ಮಾಡಿಕೊಟ್ಟು ನಮ್ಗೆಲ್ಲ ಕೊಟ್ಟಂತ ಗುರು ಸರ್ಗೆ ನಮ್ ಕಡೆಯಿಂದ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಗ್ರೇಟ್
ಅದೇ ತರ ನಮ್ ನೀಲಾ ಮೇಡಮ್ ಮತ್ತೆ ಶಂಕರ್ ಸರ್ಗೆ ನಾನು ಯಾವಾಗೂ ಚಿರಋಣಿಯಾಗಿರ್ತೀನಿ.
Great.
Thank you.
Thank you, thank you.